ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 36ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋಣ. ಆದಿತ್ಯ ನನಗೆ ಕೋಮಲ ಅವ್ರ ಪ್ರೀತಿ ಬಗ್ಗೆ ಮೊದಲೇ ಹೇಳಿದ್ದ, ಹಾಗಾಗಿನೇ ನನಗೆ ಅವ್ರ ಬಗ್ಗೆ ಗೊತ್ತಿತ್ತು. ಕೋಮಲ ಅವರನ್ನು ಸಾವಿನದಡೆಯಿಂದ ಪಾರು ಮಾಡಿದ ಮೇಲೆ ಅವ್ರ ಪ್ರೀತಿ ಆಳದರವು ನನಗಾಗಿತ್ತು. ಹೇಗೋ ಅತಿಥಿಯವ್ರ ಜೊತೆ ಮದುವೆ ಆಗಲ್ಲ ಅಂತ ತೀರ್ಮಾನ ಮಾಡೇ ಆಗಿತ್ತು. ಮತ್ತೆ ಮುಂದೆ ಇನ್ಯಾರನ್ನಾದರೂ ಮದುವೆ ಆಗಲೇಬೇಕು. ಇನ್ಯಾರನ್ನೂ ಆಗೋ ಬದಲು ನನಗೋಸ್ಕರ ಜೀವ ಕೊಡೋಕ್ಕೂ ಹಿಂದೆ ಮುಂದೆ ನೋಡದೇ ಇರೋ ಕೋಮಲ ಅವರನ್ನೇ ಮದುವೆ ಆಗೋಣ ಅಂತ ಅಂದ್ಕೊಂಡೆ. ಇವತ್ತೇ ಮದುವೆ ಆಗೋಕೆ ಒಪ್ಪಿಗೆನಾ ಅಂತ ಅವ್ರನ್ನ ಕೇಳಿದೆ. ಕ್ಷಣ ಕೂಡ ಯೋಚನೆ ಮಾಡದೆ ಒಪ್ಪಿಗೆ ಅಂದರು. ಮದುವೆ ಆಗಿಬಿಟ್ವಿ ಎಂದ ನಿಡಿದಾದ ಉಸಿರು ಬಿಡುತ್ತಾ. ಮದುವೆ ಆಗೋದು ಮಾತ್ರ ಮುಖ್ಯ ಅಲ್ಲ, ಅವಳನ್ನು ಚೆನ್ನಾಗಿ ಬಾಳಿಸೋದು ಕೂಡ ಅಷ್ಟೇ ಮುಖ್ಯ. ಇವತ್ತು ಕೋಮಲ ಅವ್ರ ಮನೆಗೆ ನಾನು ನೀನು ಹೋಗಿ ಬರೋಣ ಎಂದರು ಲತಾ. ಮಗ ಸೊಸೆ ಇಬ್ಬರನ್ನು ಕರೆದುಕೊಂಡು ಸೊಸೆಯ ತವರಿಗೆ ಬಂದಿದ್ದರು ಲತಾ. ಯಾರಿದ್ದೀರಾ ಮನೆಯಲ್ಲಿ? ಬಾಗಿಲಲ್ಲೂ ಯಾರು ಕಾಣದಿದ್ದರಿಂದ ಬಾಗಿಲಿನ ಚಿಲಕ ಬಡಿದು ಕೇಳಿದರು ಲತಾ. ಚೂಡಿದಾರ್ ಧರಿಸಿದ್ದ 18ರ ಬಾಲಿಯೊಂದು ಹೊರಬಂದಿತ್ತು. ಆ ಹುಡುಗಿಯ ಮುಖ ಕಳೆಗುಂದಿತ್ತು. ಅತ್ತಿದ್ದ ಕುರುಹು ಕೆನ್ನೆ ಹಾಗೂ ಕಣ್ಣಲ್ಲಿ ಕಾಣುತ್ತಿತ್ತು. ಅವಳ ಬಾಡಿದ ಮುಖ ನೋಡಿ ಲತಾ ಅವರ ಹೃದಯ ಢವಗುಡುತ್ತಿತ್ತು. ಯಾರು ಬೇಕಾಗಿತ್ತು ನಿಮಗೆ? ಬಂದಾಗಿನಿಂದಲೂ ತನ್ನನ್ನೇ ಪರೀಕ್ಷೆಯ ದೃಷ್ಟಿಯಿಂದ ನೋಡುತ್ತಿದ್ದ ಪ್ರೌಢ ಮಹಿಳೆಯನ್ನು ಕಂಡು ಕೇಳಿದಳು ಆ ಬಾಲೆ. ಶಶಿಧರ ಅವರಿದ್ದಾರೆ ನಮ್ಮ? ಸೌಮ್ಯವಾಗಿ ಕೇಳಿದರು ಲತಾ. ಹಾಂ ಇದ್ದಾರೆ, ಆದರೆ ಅವ್ರಿಗೆ ಹುಷಾರಿಲ್ಲ, ಮಲ್ಕೊಂಡಿದ್ದಾರೆ ಎಂದಳು. ಹೋಗಲಿ, ನಿಮ್ಮ ತಾಯಿನಾದರೂ ಕರಿಯಮ್ಮ ಎಂದರು ಲತಾ. ಸರಿ ಕರಿತೀನಿ, ನೀವು ಕೂತ್ಕೊಳ್ಳಿ ಎಂದು ಅಲ್ಲೇ ಇದ್ದ ಕುರ್ಚಿಯ ಕಡೆ ಕೈ ತೋರಿಸಿ ಒಳಗೆ ಹೊರಟವಳು, ಯಾರು ಬಂದಿದ್ದಾರೆ ಅಂತ ಹೇಳಬೇಕು ಎಂದು ಕೇಳಿದಳು. ನಾನು ಲತಾ ಅಂತ, ನಿಮ್ಮ ಕೋಮಲನ ಅತ್ತೆ ಅಂತ ಹೇಳು ಎಂದರು ಲತಾ. ಕೋಮಲನ ಹೆಸರು ಕೇಳಿದ್ದೇ ಆ ಹುಡುಗಿಯ ಕಣ್ಣಲ್ಲಿ ನೀರು ತುಂಬಿತು. ಅಮ್ಮ ಎನ್ನುತ್ತಾ ಒಳಗೆ ಓಡಿ ಹೋದಳು. ಎರಡೇ ಕ್ಷಣದಲ್ಲಿ ಅವಳ ಜೊತೆಯೇ ಬಂದಿದ್ದರು ಲಕ್ಷಣವಾದ ಮುತ್ತೈದೆ. ತುಸು ಕೂದಲು ಹರಡಿದ್ದರೂ, ಮುಖದಲ್ಲಿ ಬಳಲಿಕೆಯ ಗುರುತು ಇದ್ದರೂ ನೋಡಿದ ಕೂಡಲೇ ಕೈಯೆತ್ತಿ ಮುಗಿಯುವಂತಹ ಮುಖದ ಲಕ್ಷಣ ಮಾತ್ರ ಮಾಸಿರಲಿಲ್ಲ. ಯಾರು ನೀವು? ನಮ್ಮ ಕೋಮಲನ ಅತ್ತೆ ಅಂದ್ರಂತೆ, ನಾನು ನಿಮ್ಮನ್ನು ಯಾವತ್ತೂ ನೋಡೇ ಇಲ್ಲ ಎನ್ನುತ್ತಾ ಲತಾ ಅವರ ಎದುರಿಗೆ ಇದ್ದ ಕುರ್ಚಿಯ ಮೇಲೆ ಕುಳಿತರು. ನಮಸ್ಕಾರ, ನಾನು ಕೆಳಗದ್ದೆ ಮನೆ ಲತಾ ಎಂದ ಕೂಡಲೇ ಕುಳಿತಿದ್ದ ಆ ಮುತ್ತೈದೆ ಎದ್ದು ನಿಂತರು. ನೀವು ಇಲ್ಲಿಗೆ ಎನ್ನುತ್ತಿದ್ದಂತೆ ಒಳಗಿನಿಂದ ಶಶಿಧರ ಅವರು ಕೂಡ ಎದ್ದು ಬಂದಿದ್ದರು.
ಓಹ್ ಲತಾಮ್ಮ ಎನ್ನುತ್ತಾ ನಮಸ್ಕಾರ ಸೂಚಕವಾಗಿ ಕೈ ಮುಗಿದರು. ಲತಾ ಅವರು ಕೂಡ ಪ್ರತಿಯಾಗಿ ಕೈ ಮುಗಿದರು. ಇವಳು ನನ್ನ ಮನೆ ಆಕೆ ಪಂಕಜ, ಮತ್ತಿವಳು ಎರಡನೇ ಮಗಳು ಶ್ಯಾಮ್ಲಾ. ಈಗ ನೀವಿಲ್ಲಿವರೆಗೂ ಬಂದಿದ್ದು ಎಂದು ಕೇಳಿದರು. ಅವರಿಗೆ ಲತಾ ಅವರ ಮಗನ ಮದುವೆ ನಿಂತು ಹೋಗಿದ್ದು ಗೊತ್ತಾಗಿತ್ತು. ಮೊದಲೊಮ್ಮೆ ಕೋಮಲಳ ಜಾತಕ ಅವರ ಮನೆ ತಲುಪಿಸಿದ್ದರಲ್ಲವೇ, ಹಾಗಾಗಿ ಮಗಳನ್ನು ವಧುವಾಗಿ ಕೇಳಲು ಬಂದಿರುವರು ಎಂದುಕೊಂಡರು. ಕೋಮಲ ಸಾಯುವೆನೆಂದು ಚೀಟಿ ಬರೆದಿಟ್ಟು ಹೋಗಿರುವ ವಿಷಯ ಇವರಿಗೆ ತಿಳಿಯದಂತೆ ಹೇಗೆ ಮುಚ್ಚಿಡುವುದು ಎಂದು ಕೈಕೈಹಿಸಿಕೊಳ್ಳತೊಡಗಿದರು. ನಾನೀಗ ಕೋಮಲನ ಬಗ್ಗೆ ಮಾತಾಡೋಕೆ ಬಂದೆ ಎಂದಾಗ ಶಶಿಧರ್ ಅವರು ಇರುವ ವಿಷಯ ಹೇಳಲೂ ಆಗದೆ ಬಿಡಲೂ ಆಗದೆ ಚಡಪಡಿಸಿದರು. ಹಿಂದೆ ನಾನೇ ಒಮ್ಮೆ ಅವಳ ಜಾತಕನ ನಿಮ್ಮ ಬಳಿ ತಲುಪಿಸಿದ್ದೆ. ಆದರೆ ಈ ಸಂಬಂಧಕ್ಕೆ ದೈವಾನುಕೂಲ ಇಲ್ವೋ ಏನೋ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ಕೈ ಮುಗಿದರು ಶಶಿಧರ್. ಇಲ್ಲ ಶಶಿಧರ್, ದೈವದ ಬೆಂಬಲ ಈ ಸಂಬಂಧಕ್ಕೆ ಇದೆ. ಹಾಗಾಗಿನೇ ಯಾರನ್ನೋ ಮದುವೆ ಆಗಬೇಕಾಗಿರೋ ನನ್ನ ಮಗನ ಮದುವೆ ನಿಂತು ಹೋಯಿತು. ಮತ್ತದು ನಾವೇ ನೋಡಿ ಇಷ್ಟಪಟ್ಟು ಎಲ್ಲ ಹೊಂದಾಣಿಕೆ ಮಾಡಿ ಏರ್ಪಡಿಸಿದ ಮದುವೆ. ಆದರೆ ಮದುವೆ ನಡೀಲಿಲ್ಲ. ಇನ್ನು ಕೋಮಲ ಎಂದು ಹೇಳುವಷ್ಟರಲ್ಲಿ ಪಂಕಜ ಅವರ ದುಃಖದ ಮೇರೆ ಮೀರಿತ್ತು. ಇನ್ನೆಲ್ಲಿ ಕೋಮಲ, ಯಾವ ಮೊಸಳೆ ಬಾಯಿಗೆ ಆಹಾರ ಆಗಿ ಹೋದ್ಲು, ಯಾವ ರೈಲಿಗೆ ತಲೆ ಕೊಟ್ಲೋ ಏನೋ ಎಂದು ಜೋರಾಗಿ ಅಳತೊಡಗಿದರು. ಛೇ ಛೇ, ಹಾಗೆಲ್ಲ ಏನೂ ಆಗಿಲ್ಲಮ್ಮ, ನೀವು ಸಮಾಧಾನ ಮಾಡ್ಕೊಳ್ಳಿ, ಅವಳಿಗೇನೂ ಆಗಿಲ್ಲ. ನನ್ನ ಮಗ ಕಟ್ಟಿರೋ ತಾಳಿಗೆ ಕೊರಳು ಕೊಟ್ಟಿದ್ದಾಳೆ ಅಷ್ಟೆ. ಈಗ ಸೊಸೆಯಾಗಿ ನಮ್ಮನೆಗೆ ಬಂದಿದ್ದಾಳೆ ಎಂದರು ಲತಾ. ಏನು, ನಮ್ಮ ಕೋಮಲ ನಿಮ್ಮ ಮನೆಯಲ್ಲಿ ಅಂದರೆ? ಪಂಕಜ ಶಶಿಧರ್ ಇಬ್ಬರೂ ಒಟ್ಟಿಗೆ ಕೇಳಿದರು. ಲತಾ ಇಲ್ಲಿ ನಡೆದ ಎಲ್ಲ ವಿಷಯಗಳನ್ನು ಚಾಚು ತಪ್ಪದೇ ಹೇಳಿದರು. ನಮ್ಮ ಮಗಳು ನಮ್ಮ ಕೈ ತಪ್ಪು ಹೋದ್ಲು ಅಂದ್ಕೊಂಡಿದ್ವಿ, ಸದ್ಯ ಹಾಗಾಗಲಿಲ್ಲ ಎಂದರು ಶಶಿಧರ್. ಹುಚ್ಚುಡುಗಿ, ನನಗೇನು ಬದುಕಬೇಕು ಅನ್ನೋ ಆಸೆ ಇಲ್ಲ, ನನ್ನ ಸಾವಿಗೆ ಬೇರೆ ಯಾರೂ ಕಾರಣ ಅಲ್ಲ ಅಂತ ಬರೆದಿಟ್ಟು ಹೋಗಿದ್ದಾಳೆ. ಅದನ್ನು ನೋಡಿದ ತಕ್ಷಣ ಇವ್ರು ಕುಸ್ತು ಬಿದ್ದುಬಿಟ್ರು. ನನ್ನ ಪುಣ್ಯ, ದೊಡ್ಡ ಅನಾಹುತ ಏನೋ ಆಗಲಿಲ್ಲ. BP ಹೆಚ್ಚಾಗಿದೆ ಅಂತ ಹೇಳಿದ್ರು ಡಾಕ್ಟ್ರು. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಅಷ್ಟೇ ಇವ್ರಿಗೆ ಎಚ್ಚರ ಆಯಿತು. ಈಗ ಪೊಲೀಸ್ ಸ್ಟೇಷನ್ ಕಡೆ ಹೊರಟಿದ್ರು. ಅದಕ್ಕೆ ಮುಂಚೆ ನೀವು ಬಂದು ನಮ್ಮ ಮನೆ ಮಾನ ಮರ್ಯಾದೆ ಕಾಪಾಡಿದ್ರಿ ಎಂದರು ಪಂಕಜ ಕೈ ಮುಗಿಯುತ್ತಾ. ಇರಲಿ ಬಿಡಿಮ್ಮ, ಮಕ್ಕಳು ದುಡುಕ್ಬಿಟ್ಟಿದ್ದಾರೆ. ನಿಮ್ಮ ಮಗಳು ಅಳಿಯ ಇಲ್ಲೇ ಹೊರಗಡೆ ಕಾರಲ್ಲಿ ನಿಮ್ಮ ಕಾರಿಗೋಸ್ಕರ ಕಾಯ್ತಾ ಇದ್ದಾರೆ ಎಂದಾಗ ಶ್ಯಾಮಲಾ ಕಾರಿನ ಬಳಿ ಓಡಿದಳು. ಅವಳ ಹಿಂದೆಯೇ ನಡೆದು ಬಂದರು ಪಂಕಜ ಶಶಿಧರ್. ಅಪ್ಪ ಅಮ್ಮನನ್ನು ಕಂಡೊಡನೆ ಕೋಮಲಳ ದುಃಖ ಮೇರೆ ಮೀರಿತ್ತು. ಅಪ್ಪ ತಪ್ಪಾಯ್ತಪ್ಪ, ಕ್ಷಮಿಸ್ಬಿಡಪ್ಪ ಎನ್ನುತ್ತಾ ಶಶಿಧರ್ ಅವರ ತೆಕ್ಕೆಗೆ ಬಿದ್ದಳು ಕೋಮಲ.
ನಮ್ಮ ಬಗ್ಗೆ ಒಂದು ನಿಮಿಷ ಆದರೂ ಯೋಚನೆ ಬರಲಿಲ್ವಾ ಅಮ್ಮ ನಿನಗೆ ಎಂದು ಹೇಳುತ್ತಾ ಮಗಳನ್ನು ಅಪ್ಪಿದರು ಶಶಿಧರ್. ಸರಿ ಸರಿ, ಆಗಿದ್ದಾಗೋಯ್ತು, ಈಗ ಇಬ್ಬರೂ ತಂದೆ ತಾಯಿ ಆಶೀರ್ವಾದ ತಗೊಳ್ಳಿ ಎಂದು ಲತಾ ಹೇಳಿದಾಗ ಇಬ್ಬರೂ ಅವರ ಕಾಲಿಗೆ ಬಿದ್ದರು. ಊರಿನವರಿಗೆಲ್ಲ ತಿಳಿಯುವ ಹಾಗೆ ರಿಸೆಪ್ಷನ್ ಮಾಡಿದ ಮೇಲೆ ಕೋಮಲಳನ್ನು ಸಿದ್ದುವಿನ ಮನೆಗೆ ಕಳಿಸುವುದು ಎಂದು ತೀರ್ಮಾನಿಸಿದರು ಎಲ್ಲರೂ. ಸಿದ್ದು ಮತ್ತು ಲತಾ ಕೋಮಲಾಳನ್ನು ತವರಿನಲ್ಲಿಯೇ ಬಿಟ್ಟು ತಮ್ಮ ಮನೆಗೆ ನಡೆದಿದ್ದರು. ಗಂಡ ಅತ್ತೆಯನ್ನು ಬೀಳ್ಗೊಟ್ಟ ಮಗಳ ಮುಖದ ಮೇಲೆ ಬೇಸರದ ಛಾಯೆ ಕಂಡು ಪಂಕಜ ನಸುನಕ್ಕರು. ಕೋಮು, ನಿನ್ನ ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ತಗೋ. ರಿಸೆಪ್ಷನ್ಗೆ ಇನ್ನೊಂದು ವಾರ ಮಾತ್ರ ಇರೋದು. ಅಷ್ಟರಲ್ಲಿ ಅದಕ್ಕೆ ಬೇಕಾಗಿರೋ ತಯಾರಿ, ಶಾಪಿಂಗ್ ಎಲ್ಲ ಆಗಬೇಕು. ಇವತ್ತೊಂದಿನ ನೀನು ಫ್ರೀ, ನಾಳೆಯಿಂದ ಫುಲ್ ಬ್ಯುಸಿ ಎಂದವರ ಮೊಗದಲ್ಲಿ ಸಣ್ಣ ನೆಮ್ಮದಿ. ಕೋಮಲಾಳಿಗೆ ತನ್ನ ಮದುವೆ ಸಿದ್ದು ಜೊತೆ ಆಗಿದ್ದು ಒಂದು ಕನಸಿನಂತೆ ಭಾಸವಾಗುತ್ತಿತ್ತು. ತನ್ನ ಕೈ ಸೇರಲು ಸಾಧ್ಯವೇ ಇಲ್ಲ ಎಂದು ಭಾವಿಸಿದ್ದ ಪ್ರೀತಿ ಮಡಿಲು ಏರಿದಾಗ ನಂಬಲು ಆಗಿರಲೇ ಇಲ್ಲ. ತನ್ನ ಕುತ್ತಿಗೆಯಲ್ಲಿದ್ದ ಸಿದ್ದು ಕಟ್ಟಿದ್ದ ತಾಳಿಯನ್ನೇ ನೋಡುತ್ತಾ ಸಂತಸ, ಅಚ್ಚರಿ ಎಲ್ಲ ಅನುಭವಿಸುತ್ತಿದ್ದಳು. ಆದ್ಯಾ, ಇನ್ನೂ 4 ಗಂಟೆಗಳ ಸಮಯ ಇದೆ ನಿನಗೆ. ಆಮೇಲೆ ಏರ್ಪೋರ್ಟ್ಗೆ ಹೋಗಬೇಕು. ಇಲ್ಲಿಂದ 2 ಗಂಟೆಗೆ ಪ್ರಯಾಣ. ರಾತ್ರಿ 8 ಗಂಟೆಗೆ ನಿನ್ನ ಫ್ಲೈಟ್ ಇದೆ ಎಂದನು ಸುಹಾಸ್. ಏನು, ಆದ್ಯ ಊರಿಗೆ ಹೋಗ್ತಾ ಇದ್ದಾಳಾ? ಅಲ್ಲಿಗೆ ಬಂದ ಆದಿತ್ಯ ಕೇಳಿದ. ಹೌದು ಆದಿ ಎಂದವಳು ತಿದ್ದಿಕೊಂಡು, ಹೌದು ಭಾವ, ನಾನು ಊರಿಗೆ ಹೋಗಬೇಕು ಎನ್ನುತ್ತಾ ತಾನು ಊರಿಗೆ ಹೋಗಬೇಕಾಗಿರುವ ಕಾರಣವನ್ನು ಕೂಡ ಹೇಳಿದಳು. ವಾವ್, ಗುಡ್ ಆದ್ಯಾ, ಪುಟ್ಟ ಹುಡುಗಿ ಹಾಗೆ ಚೆಲ್ಲಾಟ ಆಡ್ಕೊಂಡಿರೋ ನೀನು ವಿದೇಶಕ್ಕೆ ಹೊರಟಿದೀಯಾ, ನಿನ್ನ ಬಗ್ಗೆ ಹೆಮ್ಮೆ ಆಗುತ್ತೆ ಎಂದು ವಾತ್ಸಲ್ಯದಿಂದ ಅವಳ ತಲೆ ಸವರಿದನು. ಅವನ ಮಮತೆಯ ಸ್ಪರ್ಶ ಆದ್ಯಾಳಿಗೆ ಸಂಕಟವನ್ನೇ ತಂದಿತ್ತು. ಆದರೆ ಇಷ್ಟು ಬೇಗ ನೀನು ಊರಿಗೆ ಹೊರಡ್ತಾ ಇರೋದು ನಂಗೆ ಬೇಜಾರಾಗ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ನಮ್ಮ ಜೊತೆ ಕಳಿಬೋದಿತ್ತು, ಆಗ ನಿನ್ನ ಅಕ್ಕಂಗೂ ಇಲ್ಲಿ ಒಂಟಿತನ ಕಾಡ್ತಾ ಇರಲಿಲ್ಲ ಎಂದಾಗ ಸುಹಾಸ್, ಆದಿ ನೀನಿರಬೇಕಾದ್ರೆ ಅತ್ತಿಗೆ ಒಂಟಿ ಯಾಕಾಗ್ತಾರೆ? ಸದ್ಯ ಈ ಪಟಾಕಿ ಹೊರಡ್ತಾ ಇರೋದು ನಿಂಗೆ ಒಳ್ಳೆಯದೇ ಆಯಿತು. ಇಲ್ಲಾಂದರೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಮೂರು ಹೊತ್ತು ಅಕ್ಕ ಅಕ್ಕ ಅಂತ ಅತ್ತಿಗೆ ಹಿಂದೆ ಸುತ್ತಾಡ್ತಾ ಇದ್ದಿದ್ರೇ ನಿಂಗೆ ಕಷ್ಟ ಆಗ್ತಿತ್ತು ಎಂದ. ಆದಿತ್ಯ ಹುಸಿನಗೆ ನಕ್ಕು ಅಲ್ಲಿಂದ ತೆರಳಿದ. ಸುಹಾಸ್ ಆದ್ಯ ಕಡೆ ನೋಡಿದಾಗ ಅವಳ ದೃಷ್ಟಿ ಆದಿತ್ಯನ ಕಡೆ ಇತ್ತು ಹಾಗೂ ಅವಳ ಕಣ್ಣು ತುಂಬಿ ಬರುತ್ತಿತ್ತು. ಕಷ್ಟ ಆಗ್ತಿದೆ ಕಣೆ, ನಿನ್ನ ಕಣ್ಣಲ್ಲಿ ಆದಿ ಬಗ್ಗೆ ಪ್ರೀತಿ ಕಂಡಾಗ ಸಂಕಟ ಆಗ್ತಾ ಇದೆ. ಆದರೆ ಪ್ರೀತಿ ಕಳ್ಕೊಂಡು ನೀವು ನೋವು ಪಡ್ತಾ ಇರೋದನ್ನು ನೋಡಿದಾಗಲೂ ಸಂಕಟ ಆಗ್ತಾ ಇದೆ ಎಂದುಕೊಂಡವನ ಹೃದಯ ಕೂಡ ಅಳುತ್ತಿತ್ತು. ಆದಿತ್ಯನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಗೆ ಎಲ್ಲವೂ ಸಿದ್ಧವಾಗಿತ್ತು. ಗಾಢ ನೇರಳೆ ಬಣ್ಣದ ಸೀರೆಗೆ ಬಂಗಾರದ ಅಂಚಿದ್ದು, ಒಡಲಲ್ಲೆಲ್ಲ ಪುಟ್ಟ ಪುಟ್ಟ ಬಂಗಾರದ ಬಣ್ಣದ ಬುಟ್ಟ ಇದ್ದ ರೇಷ್ಮೆ ಸೀರೆಯಲ್ಲಿ ಅದಿತಿ ಮಹಾಲಕ್ಷ್ಮಿಯಂತೆ ಕಳೆಕಳೆಯಾಗಿ ಕಾಣುತ್ತಿದ್ದಳು.
ಕೆನೆ ಬಣ್ಣದ ರೇಷ್ಮೆ ಪಂಚೆ ಶಲ್ಯದಲ್ಲಿ ಆದಿತ್ಯ ಆದಿನಾರಾಯಣಂತೆ ಕಂಗೊಳಿಸುತ್ತಿದ್ದನು. ಇಬ್ಬರ ಜೋಡಿ ನೋಡುಗರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿತ್ತು. ದೊಡ್ಡವರಿಗೆಲ್ಲರಿಗೂ ನಮಸ್ಕಾರ ಮಾಡಿ ಪೂಜೆಗೆ ಕೂಡಲು ಹೊರಟಿತ್ತು ಹೊಸ ಜೋಡಿ. ಅದೇ ಹೊತ್ತಿಗೆ ಮನೆ ಬಾಗಿಲಲ್ಲಿ ಬಂದು ನಿಂತವರನ್ನು ಕಂಡು ಎಲ್ಲರೂ ದಂಗು ಬಡಿದು ನಿಂತರು. ಲತಾ ಹಣ್ಣುಕಾಯಿಯ ತಟ್ಟೆಯೊಂದಿಗೆ ಬಂದು ನಿಂತಿದ್ದರು. ಅವರನ್ನು ನೋಡಿದ್ದೇ ಅದಿತಿಯ ಕಣ್ಣುಗಳು ನೆಲವನ್ನು ನೋಡಿದವು. ಮನೆಯ ಜನವೆಲ್ಲ ಅಲ್ಲಿ ನೆರೆದರು. ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ ಅಂತ ಗೊತ್ತಾಯಿತು. ಸತ್ಯನಾರಾಯಣ ಪೂಜೆ ಇರುವಾಗ ಕರೀದೇ ಇದ್ರೂ ಬಂದು ಪ್ರಸಾದ ತಗೊಳ್ಬೇಕು ಅಂತಾರೆ. ಹಾಗಾಗಿ ಎನ್ನುವಷ್ಟರಲ್ಲಿ ವಾರುಣಿ, ಲತಾ ಅವರೇ ಒಳಗೆ ಬನ್ನಿ ಎಂದಳು. ಲತಾ ಒಳಗೆ ಬಂದರು. ವಾರುಣಿ ಅವರಿಗೆ ಯೋಗ್ಯವಾದ ಜಾಗದಲ್ಲಿ ಕೂರಿಸಿದಳು. ಅದಿತಿ, ಆದಿತ್ಯ ಬನ್ನಿ, ಲತಾ ಅವರಿಗೆ ನಮಸ್ಕಾರ ಮಾಡಿ ಎಂದಾಗ ಇಬ್ಬರೂ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಕೋರಿದರು. ನೂರಾರು ವರ್ಷ ಚೆನ್ನಾಗಿ ಬಾಳಿ ಎಂದು ಆಶೀರ್ವಾದ ಮಾಡಿದರು ಲತಾ. ವಾರುಣಿ ಲತಾ ಅವರನ್ನು ಒಳಗೆ ಕರೆದಿದ್ದು ವಾರಿಜಾಳಿಗೆ ಸ್ವಲ್ಪ ಕೂಡ ಹಿಡಿಸಲಿಲ್ಲ. ವಾರುಣಿ, ಅವರಿಗೆ ಯಾಕೆ ಅಷ್ಟು ಮರ್ಯಾದೆ? ಅವರಿಂದ ಎನ್ನುತ್ತಿದ್ದವಳ ಮಾತನ್ನು ತಡೆದ ವಾರುಣಿ, ಅವರಿಂದ ನಿನಗೆ ಆದಿ ಅಂತ ಒಳ್ಳೆ ಹುಡುಗ ಅಳಿಯಾದ. ಅದಿತಿ ಮುಖದಲ್ಲಿರೋ ನಗು ನೋಡಕ್ಕ, ಸಿದ್ದು ಜೊತೆ ಮದುವೆ ನಿಶ್ಚಯ ಆದ ದಿನದಿಂದ ಕಾಣೆಯಾಗಿದ್ದ ನಗು ಈಗ ವಾಪಸ್ ಬಂದಿದೆ. ಅಷ್ಟೇ ಅಲ್ಲ, ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತಾರೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಆಗಿರುತ್ತೆ. ಸುಮ್ಮನೆ ಲತಾ ಅವ್ರ ಮೇಲೆ ಸಿಟ್ಟು ದ್ವೇಷ ಸಾಧಿಸಬೇಡ, ಅದರಿಂದ ಏನೂ ಉಪಯೋಗ ಇಲ್ಲ ಎಂದಳು. ವಾರುಣಿ, ತಿಳುವಳಿಕೆಯಲ್ಲಿ ನೀನೇ ಅಕ್ಕ, ಇವಳೇ ತಂಗಿ. ವರು ಹೋಗು, ಲತಾ ಅವ್ರ ಹತ್ರ ನಗ್ನಗ್ತಾ ನಾಲ್ಕು ಮಾತಾಡು. ಸಂಬಂಧಗಳನ್ನು ಕಳೆದುಕೊಳ್ಳೋದು ಸುಲಭ, ಗಳಿಸೋದು ಕಷ್ಟ ಎಂದರು ಶ್ರೀಕಾಂತ್. ವಾರಿಜ ಅವರಿಗೆ ಮನಸ್ಸಿಲ್ಲದೇ ಇದ್ದರೂ ಶ್ರೀಕಾಂತ್ ಅವರ ಮಾತಿಗೆ ಬೆಲೆ ಕೊಟ್ಟು ಲತಾ ಅವರ ಕಡೆ ನಡೆದಳು. ವಾರಿಜಾಳನ್ನು ಕಂಡ ಲತಾ ಕೂಡ ತಾವು ಕುಳಿತ ಜಾಗ ಬಿಟ್ಟು ಮುಂದೆ ಎದ್ದು ಬಂದರು. ವಾರಿಜ, ನನ್ನಿಂದ ನನ್ನ ಮಗನಿಂದ ನಿಮಗೆ ತುಂಬ ಬೇಸರ ಆಗಿದೆ ಅಂತ ನಂಗೆ ಗೊತ್ತು. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಎಂದರು. ವಾರಿಜ ತುಟಿ ಕೊಂಕಿಸಿ ನಗುತ್ತಾ, ಬಿಡಿ, ನಿಮ್ಮ ಮಗ ಮಂಟಪದಲ್ಲಿ ಕೈ ಕೊಟ್ಟು ಹೋದರೂ ನನ್ನ ಮಗಳಿಗೆ ಬಂಗಾರದಂಥ ಹುಡುಗನೇ ಗಂಡನಾಗಿ ಸಿಕ್ಕಿದ್ದಾನೆ. ಆದರೆ ಒಂದೇ ಬೇಜಾರು, ಇಷ್ಟು ದಿನ ನನಗೆ ಅಂದು ಆಡಿ ಮಾಡ್ತಿದ್ದ ಜನ ಇನ್ಮೇಲೆ ನಿಮಗೂ ಕೂಡ ಅದೇ ಮಾತಾಡ್ತಾರೆ. ಆದರೆ ನೀವು ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಳ್ಳೋಕೆ ಹೋಗಬೇಡಿ. ಜನ ಆಡ್ಕೊಂಡಾಗ ನಾನೂ ನೊಂದ್ಕೊಂಡಿದ್ದೀನಿ. ಆಡ್ಕೊಳ್ಳೋ ಜನ ನಮ್ಮ ಕಷ್ಟ ಸುಖಕ್ಕಾಗಲ್ಲ ನೋಡಿ. ಅಂಥವ್ರ ಮಾತಿಗೆ ಕಿವಿಡಾಗಿರೋದನ್ನು ನೀವು ಅಭ್ಯಾಸ ಮಾಡ್ಕೊಂಬಿಡಿ ಎಂದರು. ಅದಿತಿ ಸಿದ್ದುವಿನ ಮದುವೆಗಾಗಿ ಓಡಾಡುತ್ತಿದ್ದಾಗ ಲತಾ ಅವರು ಮಾತಿನ ಮೂಲಕ ಮಾಡಿದ ಅವಮಾನವನ್ನು ಮರೆತಿರಲಿಲ್ಲ ವಾರಿಜ. ಹಾಗಾಗಿಯೇ ಒಳ್ಳೆ ಮಾತಿನಲ್ಲಿಯೇ ಅವರಿಗೆ ಚುರುಕು ಮುಟ್ಟಿಸಿದ್ದಳು. ಲತಾ ಅವರಿಗೂ ವಾರಿಜಾಳ ಭಾಷೆ ಅರ್ಥವಾಗಿತ್ತು. ಆದರೂ ತಪ್ಪು ತಮ್ಮದಾಗಿದ್ದರಿಂದ ಅವರು ಹೇಳಿದ ಮಾತನ್ನು ಕೇಳಿಸಿಕೊಂಡು ಸುಮ್ಮನಾದರು.
ಅದಿತಿ ಆದಿತ್ಯ ಭಕ್ತಿ ಭಾವ ತುಂಬಿ ಪೂಜೆ ಮಾಡಿದರು. ಬಯಸಿದ ಭಾಗ್ಯವನ್ನು ಬೇಡದೆ ಮಡಲಿಗೆ ತಂದು ಸುರಿದಿರುವೆ ದೇವ, ಈ ಭಾಗ್ಯ ನಿರಂತರವಾಗಿರಲಿ, ಒಲವು ಹಸಿರಾಗಿರಲಿ, ನಾ ಮೆಟ್ಟಿದ ಮನೆ ಯಾವಾಗಲೂ ನಗ್ನಗ್ತಾ ಇರಲಿ ಎಂದು ಬೇಡಿಕೊಂಡಳು ಅದಿತಿ. ಕೈಜಾರಿ ಹೋಯಿತು ಎಂದುಕೊಂಡ ವರವನ್ನು ಮತ್ತೆ ಕೈ ಸೇರಿಸಿದ್ದೀಯ ದೇವ, ನನ್ನೊಲವಿನಿಂದ ಎಲ್ಲರಿಗೂ ಒಳತಾಗಲಿ, ಮನೆಯವರೆಲ್ಲ ಖುಷಿಯಾಗಿರಲಿ, ಸಪ್ತಪದಿಯಲ್ಲಿ ನಾ ನೀಡಿದ ವಚನಗಳಿಗೆ ಧಕ್ಕೆ ಬಾರದಂತೆ ನಡೆಯುವ ದೃಢತೆ ಕೊಡು ದೇವಾ ಎಂದು ಬೇಡಿಕೊಂಡನು ಆದಿತ್ಯ. ಹೊಸ ಜೋಡಿ ಕಣ್ಮುಚ್ಚಿ ತನ್ಮತೆಯಿಂದ ಭಗವಂತನಿಗೆ ಕೃತಜ್ಞತೆ ಅರ್ಪಿಸುತ್ತಿದ್ದರೆ ಆದ್ಯ ತನ್ನೊಲವನ್ನು ತನ್ನಿಂದ ದೂರ ಮಾಡಿದ್ದಕ್ಕಾಗಿ ದೇವರಲ್ಲಿ ಜಗಳಕ್ಕೆ ಬಿದ್ದಿದ್ದಳು. ನನ್ನ ಹಣೆಯಲ್ಲಿ ಅವರ ಹೆಸರಿಲ್ದಿದ ಮೇಲೆ ನನ್ನ ಹೃದಯದಲ್ಲೇಕೆ ಅವ್ರಿಗೆ ಜಾಗ ಕೊಡೋ ಹಾಗೆ ಮಾಡಿದೆ? ಹೃದಯದಲ್ಲಿ ಬಂದಮೇಲೆ ಬದುಕಲ್ಲಿ ಬರದೇ ಇರೋ ಹಾಗೆ ಯಾಕೆ ಮಾಡಿದೆ? ನನ್ನೊಲವು ಆದಿತ್ಯ ನನಗೆ ಬೇಕು ಎನ್ನುವ ಬೇಡಿಕೆ ಕೂಡ ಇಡದೇ ಇರೋ ಹಾಗೆ ಮಾಡಿದ್ಯಾ? ಅಕ್ಕ ಯಾವತ್ತೂ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು. ಈಗ ನಾನು ಕೇಳ್ಕೊಳ್ಳೋದು ಒಂದೇ, ನನಗೆ ಆ ದಿನ ಮರೆಯೋ ಶಕ್ತಿ ಕೊಡು. ಅವಳ ಬೇಡಿಕೆಗೆ ದೇವರು ಅಸ್ತು ಎಂದಿದ್ದಾನಾ? ಆ ದೇವರೇ ಬಲ್ಲ. ಸಾಂಗೋಪಾಂಗವಾಗಿ ಪೂಜೆ ನೆರವೇರಿತ್ತು. ಬಂದ ಅತಿಥಿಗಳೆಲ್ಲ ನೂತನ ವಧುವರರ ಜೋಡಿಯನ್ನು ಕಣ್ಣು ತುಂಬಿಕೊಂಡು ಮನತುಂಬಿ ಹಾರೈಸಿದ್ದರು. ದೊಡ್ಡೋರಿಗೆಲ್ಲ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದರು ಅದಿತಿ ಆದಿತ್ಯ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.